ಒಂದಾನೊಂದು ಕಾಡಿನ ನಡುವೆ ಹಾರುತ್ತಲಿದ್ದವು ಹಕ್ಕಿಗಳು. ಒಂದಾನೊಂದು ಕಾಡಿನ ನಡುವೆ ಹಾರುತ್ತಲಿದ್ದವು ಹಕ್ಕಿಗಳು. ಹಾರುತ್ತ ಕುಣಿಯುತ್ತ ಆಡುತ್ತ ನಲಿಯುತ್ತ ಹಾರುತ್ತಲಿದ್ದವು ಹಕ್ಕಿಗಳು. ಹಾರುತ್ತ ಕುಣಿಯುತ್ತ ಆಡುತ್ತ ನಲಿಯುತ್ತ ಹಾರುತ್ತಲಿದ್ದವು ಹಕ್ಕಿಗಳು. ಬಣ್ಣ ಬಣ್ಣದ ಹಕ್ಕಿಗಳು ಸಂತಸದಲ್ಲಿ ಹಕ್ಕಿಗಳು. ಬಣ್ಣ ಬಣ್ಣದ ಹಕ್ಕಿಗಳು ಸಂತಸದಲ್ಲಿ ಹಕ್ಕಿಗಳು. ಹಳದಿ ನೀಲಿ ಬಿಳಿಯವು ಅಣ್ಣ, ಕೆಂಪು ಕಿತ್ತಳೆ ಪಚ್ಚೆಯ ಬಣ್ಣ. ಹಳದಿ ನೀಲಿ ಬಿಳಿಯವು ಅಣ್ಣ, ಕೆಂಪು ಕಿತ್ತಳೆ ಪಚ್ಚೆಯ ಬಣ್ಣ. ಹಾರುತ್ತ ಕುಣಿಯುತ್ತ ಆಡುತ್ತ ನಲಿಯುತ್ತ ಹಾರುತ್ತಲಿದ್ದವು ಹಕ್ಕಿಗಳು. ಹಾರುತ್ತ ಕುಣಿಯುತ್ತ ಆಡುತ್ತ ನಲಿಯುತ್ತ ಹಾರುತ್ತಲಿದ್ದವು ಹಕ್ಕಿಗಳು. ಬಣ್ಣ ಬಣ್ಣದ ಹಕ್ಕಿಗಳು ಸಂತಸದಲ್ಲಿ ಹಕ್ಕಿಗಳು. ಬಣ್ಣ ಬಣ್ಣದ ಹಕ್ಕಿಗಳು ಸಂತಸದಲ್ಲಿ ಹಕ್ಕಿಗಳು. ಲ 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 ಲ.